ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದ ತುಂಗ ಗ್ರಾಮ ಪಂಚಾಯಿತಿಯ ನಾಗನಹಳ್ಳಿ ಪಾಳ್ಯದಲ್ಲಿ ಶ್ರೀ ಲಕ್ಷ್ಮೀದೇವಿ ವೆಂಕಟೇಶ್ವರ ಸ್ವಾಮಿಯ ವಾರ್ಷಿಕ ಹಬ್ಬವು ವಿಜೃಂಭಣೆಯಿಂದ ನಡೆಯಿತು. ಗುರುವಾರ ರಾತ್ರಿ ಚಿಕ್ಕಮಳಲಿ ಕೆರೆಯಲ್ಲಿ ಗಂಗಾ ಸ್ನಾನ ನೆರವೇರಿಸಲಾಯಿತು. ನಂತರ ದೇವಿಗೆ ಅಲಂಕಾರ ಮಾಡಿ ಗುಡ್ಡ ಕುಣಿತ ಮತ್ತು ಮಂಗಳವಾದ್ಯಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಯಿತು. ದೇವಾಲಯವನ್ನ ವಿದ್ಯುತ್ ದೀಪಗಳು ಮತ್ತು ಪುಷ್ಪಗಳಿಂದ ಅಲಂಕಾರಗೊಳಿಸಲಾಯಿತು.
ಶ್ರೀ ಮಹಾಲಕ್ಷ್ಮೀದೇವಿ ವೆಂಕಟೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಈಗ ಸುಮಾರು 8 ವರ್ಷಗಳ ಹಿಂದೆ ನಡೆದಿದ್ದಂತಹ ಹಬ್ಬವನ್ನು ಈ ದಿನ ಈ ಗ್ರಾಮದಲ್ಲಿ ಗ್ರಾಮಸ್ಥರುಗಳು ಎಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದೇವೆ. ನಾನು ಈ ಗ್ರಾಮದ ಒಬ್ಬ ಹಿರಿಯ ನಾಗರಿಕ ಹಾಗೂ ನಿವೃತ್ತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಈ ಗ್ರಾಮದಲ್ಲೇ ಹುಟ್ಟಿ ಬೆಳೆದಂಥವನು. ನಮ್ಮ ಮನೆ ಈ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಇದು ನಮ್ಮ ತಾತ ಮುತ್ತಾತಂದರ ಕಾಲದಿಂದಲೂ ಕೂಡ ಅತಿ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರು. ಇದರ ವಿಶೇಷತೆ ಏನಂದ್ರೆ, ಶುಕ್ರವಾರದ ಹಿಂದಿನ ದಿನ ಈ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಮಹಾಲಕ್ಷ್ಮೀ ದೇವಿ, ಶ್ರೀ ವೆಂಕಟೇಶ್ವರ ಹಾಗೂ ಶ್ರೀ ವೆಂಕಟೇಶ್ವರ ಎರಡು ದೇವಸ್ಥಾನಗಳು ಕೂಡ ಈ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಮತ್ತೆ ಈ ಊರಿನ ಪೂರ್ವ ಭಾಗದಲ್ಲಿ ಒಡಸ್ಲಮ್ಮನ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೂ ಕೂಡ ನಾವು ಪ್ರತಿ ಈ ಹಬ್ಬ ಆದ ನಂತರ ಪ್ರತಿ ಹಬ್ಬದಲ್ಲೂ ಮೂರನೇ ದಿವಸಕ್ಕೆ ಅಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರ್ತೇವೆ. ವಿಶೇಷತೆ ಏನಂದ್ರೆ, ಈ ದೇವಸ್ಥಾನದ ಆವರಣದಲ್ಲಿ ಪೂಜಾರರು ಎಳ್ನೀರಿನಿಂದ ದೀಪವನ್ನು ಉರಿಸುವಂತಹ ಕಾರ್ಯಕ್ರಮ ನಡೆಸ್ತಾರೆ. ಆ ದೀಪ ಉರಿಯುವಂತಹ ಸಮಯದಲ್ಲಿಯೇ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇರ್ತದೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮುಗಿಯೋವರೆಗೂ ಕೂಡ ಆ ದೀಪ ವಿಶೇಷವಾಗಿ ಪ್ರಜ್ವಲಿಸ್ತಾ ನಡೀತಾ ಇರುತ್ತೆ. ಇದು ಪ್ರತಿ ವರ್ಷದಲ್ಲಿ ಪ್ರತಿ ವರ್ಷ ಆಚರಣೆ ಮಾಡಬೇಕು. ಈ ಗ್ರಾಮದ ಎಲ್ಲ ಭೋವಿ ಜನಾಂಗದವರು ಕಾರ್ಮಿಕರಾಗಿದ್ದರಿಂದ ಪ್ರತಿ ವರ್ಷ ಮಾಡಲಿಕ್ಕೆ ಆಗ್ತಾ ಇಲ್ಲ. ಪ್ರತಿ ಎರಡನೇ ವರ್ಷಕ್ಕೊಂದ್ಸರಿ ಆಚರಣೆ ಮಾಡಬೇಕು ಅಂತ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಪ್ರತಿ ಎರಡನೇ ವರ್ಷ 2 ವರ್ಷಕ್ಕೊಮ್ಮೆ ಈ ಹಬ್ಬನ ಆಚರಣೆ ಮಾಡಿ ಎಲ್ಲರಿಗೂ ಸುತ್ತ ಗ್ರಾಮದ ಗ್ರಾಮಸ್ಥರುಗಳನ್ನೆಲ್ಲ ಆಹ್ವಾನಿಸಿ ನಾವು ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ.
ಬೆಳಗ್ಗೆಯಿಂದ ಪೂಜೆ ಕೈಂಕರ್ಯಗಳು ನಡೆದವು. ಸಾವಿರಾರು ಭಕ್ತರು ಸರದಿಯಲ್ಲಿ ನಿಂತು ದೇವಿಯ ದರ್ಶನ ಪಡೆದು ಮಹಾಮಂಗಳಾರತಿ ಸ್ವೀಕರಿಸಿದರು. ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನಡೆಸಲಾಯಿತು.
ಹಲೋ, ಭಕ್ತಾದಿಗಳಲ್ಲಿ ವಿನಂತಿ, ಜನಗಳು ಪೂಜೆ ಮಾಡಿಸಿಕೊಂಡು ಬರ್ಬೇಕು, ಅವ್ರಿಗೆ ದಾರಿ ಬಿಡ್ಬೇಕು.
ಈ ಹಬ್ಬದಲ್ಲಿ ಗ್ರಾಮದ ಮುಖಂಡರು, ಯಜಮಾನರು, ಯುವಕರು, ಮಹಿಳೆಯರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಭಾಗವಹಿಸಿದ್ದರು.